ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್ ಮುಂಬೈಯಿಂದ. ಇವತ್ತು ಧರ್ಮಸ್ಥಳದಲ್ಲಿ 450ಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿಗಳನ್ನ ಊತಾಕಿದ್ದೀನಿ ಅಂತ ಒಬ್ಬ ಸಾಕ್ಷಿ ಸಮೇತ ಮುಂದೆ ಬಂದಿದ್ದಾನೆ. ನಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಈ ಧರ್ಮಸ್ಥಳದಲ್ಲಿ ಅದೆಷ್ಟೋ ವರ್ಷದಿಂದ ಅದೆಷ್ಟೋ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ, ಅದೆಷ್ಟೋ ಕೊಲೆ ಮಾಡಿದ್ದಾರೆ, ಅದೆಷ್ಟೋ ಹುಡುಗಿರು ನಾಪತ್ತೆನೇ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮುಂಚೆಯಿಂದಲೂ ಮಾಹಿತಿ ಇತ್ತು. ಆದರೆ ಇವತ್ತಿನ ದಿವಸ ಒಬ್ಬ ಸಾಕ್ಷಿ ಸಮೇತ ಅದೆಷ್ಟೋ ಹೆಣ್ಮಕ್ಳನ್ನ ನಾನು ಸುಟ್ಟಾಕಿದ್ದೀನಿ, ಆ್ಯಸಿಡ್ ಹಾಕಿ ಅವ್ರ ಮುಖ ಪರಿಚಯ ಸಿಗಬಾರ್ದು ಆ ಥರ ಮಾಡಿಬಿಟ್ಟು ನಾನು ಇಂತಿಂಥ ಜಾಗದಲ್ಲಿ ಗುಂಡಿ ತೆಗೆದು ಊತಿಟ್ಟಿದ್ದೀನಿ, ಅದನ್ನು ನಾನು ತೋರಿಸ್ತೀನಿ ಅಂತ ಒಬ್ಬ ಮುಂದೆ ಬಂದಿದ್ದಾನೆ. ಆದ್ರೂ ಸುಮಾರು 20 ದಿವಸ ಕಳೆದ್ರೂ ಈ ನಮ್ಮ ಸರ್ಕಾರ, ಈ ನಮ್ಮ ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು. ಅದರಲ್ಲೂ SIT ರಚನೆ ಮಾಡಬಾರ್ದು, ನಾವು ಮಾಡೋಕ್ಕಾಗಲ್ಲ, ಯಾರೋ ಹೇಳ್ತಾರಂತ ನಾವು SIT ರಚನೆ ಮಾಡೋಕ್ಕಾಗಲ್ಲ ಅಂತ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತ ನಾನು ಹೇಳ್ತೀನಿ. ಹೇಳಕ್ಕೆ ಸುಮಾರು ಕಾರಣಗಳಿದೆ. ನಾವು ತಿಳ್ಕೊಳ್ಳೋದು ಒಂದೇ, ಈ ರಾಜ್ಯದ ಮುಖ್ಯಮಂತ್ರಿಯವರು SIT ರಚನೆ ಮಾಡೋದು ಬೇಡ ಅಂತ ಹೇಳಿದ್ರು. ಯಾಕೆ ಆ ಥರ ಹೇಳಿದ್ರು? ಬರೀ ಒಂದು ಪ್ರಶ್ನೆ ಮಾತ್ರ ನಮ್ಮ ತಲೆಗೆ ಓಡುತ್ತೆ, ಆದರೆ ಅದ್ರ ಹಿಂದೆ ಯಾರ್ದೆಲ್ಲ ಕೈವಾಡ ಇದೆ ಅಂತ ನಾವು ಯೋಚನೆ ಮಾಡೋಕೆ ಹೋಗಲ್ಲ. ಇವತ್ತಿನ ದಿವಸ JDS ಪಕ್ಷ ಆಗಿರ್ಬೋದು, BJP ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಈ ಪಕ್ಷದಲ್ಲಿ ಯಾರು ಕೂಡ ಗಂಡಸು ಅನ್ನೋನಿಲ್ವಾ? ಒಂದು ಹೆಣ್ಣಿಗೆ ಅತ್ಯಾಚಾರ ಆಗಿದೆ ಅಂತಾಗ ಯಾರು ಮುಂದೆ ಬರಲಿಲ್ಲ. ಸೌಜನ್ಯ ಅನ್ನೋ ಹೆಣ್ಣನ್ನ ಅತ್ಯಾಚಾರ ಮಾಡಿದಾಗ ಯಾವುದೇ ಪಕ್ಷದವನು ಮುಂದೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬನು ಗಂಡಸಿಲ್ಲ, ಒಬ್ಬನು ಗಂಡಸು ಅಂತ ಒಬ್ಬನು ಕೂಡ ಇಲ್ಲ. ಅದೇ ಥರ ಇವತ್ತು 450ಕ್ಕಿಂತಲೂ ಹೆಚ್ಚು ಹೆಣಗಳನ್ನು ನಾನು ಗುಂಡಿ ತೆಗೆದು ಊತಾಕಿಟ್ಟಿದ್ದೀನಿ ಅಂತ ಒಬ್ಬ ಮುಂದೆ ಬಂದ್ರೂ ಯಾವುದೇ ಪಕ್ಷದವರು ಮಾತಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕಾರಣ ಒಂದೇ, ಯಾರು ಆ ಅತ್ಯಾಚಾರಿ ಇದ್ದಾನೆ ಅವನು ಇಡೀ ಪಕ್ಷನ ಖರೀದಿ ಮಾಡಿಬಿಟ್ಟಿದ್ದಾನೆ. 100 ಕೋಟಿ, 200 ಕೋಟಿ, 300 ಕೋಟಿ ಕೊಟ್ಟು ಅವ್ರನ್ನ ಯಾರನ್ನೂ ಪರ್ಚೇಸ್ ಮಾಡಿಲ್ಲ. ಒಂದು ಪಕ್ಷದಲ್ಲಿ ಎಷ್ಟು MLAಗಳಿರ್ಬೋದು, ನಿಮ್ಮ ಪ್ರಕಾರ ಎಷ್ಟಿರ್ಬೋದು? ಪ್ರತಿಯೊಂದು MLAಗಳಿಗೂ ಅವರ ಬಾಯಿಗೆ ತಳ್ಳಿಬಿಟ್ಟಿದ್ದಾರೆ, ಯಾರು ಕೂಡ ಬಾಯಿ ಬಿಡಬಾರ್ದು ಅಂತ, ನಮ್ಮ ಸುದ್ದಿಗೆ ಬರಬಾರ್ದು ಅಂತ. ಎಲ್ಲ ಪಕ್ಷದವರಿಗೂ ಎಲ್ಲ ಪಾರ್ಟಿಯವರಿಗೂ ಕೋಟಿ, ಸಾವಿರ ಸಾವಿರ ಕೋಟಿ ಕೊಟ್ಟಿದ್ದಾರೆ, ನಮ್ಮ ಸುದ್ದಿಗೆ ಬರಬೇಡಿ ಅಂತ. ಯಾಕೆ ಹೇಳಿ? 450 ಡೆಡ್ ಬಾಡಿ ನಾಳೆ ದಿವಸ ಸಿಕ್ಕಿದ್ರೆ ಇವರು ಸರ್ವನಾಶ ಆಗ್ತಾರೆ ಅಂತ ಇವ್ರಿಗೆ ಗೊತ್ತಿದೆ. ಅದಕ್ಕೋಸ್ಕರ ಇಷ್ಟು ವರ್ಷ ಕೊಳ್ಳೆ ಹೊಡೆದಂಥ ಹಣನ ಯಾವುದಕ್ಕೆ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಪಕ್ಷದಲ್ಲಿ ಷಂಡ್ರು ಇದಾರಲ್ವ, ಈ ಷಂಡ್ರು ಬಂದು ಎಲ್ಲೂ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಇವ್ರ ಬಾಯಿಗೆ ಕೋಟಿ ಕೋಟಿ ಹಣನ ತಳ್ಳಿದ್ದಾರೆ. ಈ ಧರ್ಮಸ್ಥಳ ಊರಲ್ಲಿ 450 ಬಾಡಿ ಸಿಕ್ಕಿದೆ, ಒಬ್ಬ ಅದನ್ನು ಊತಾಕಿಟ್ಟಿದ್ದಾನೆ ಅಂತ ಹೇಳಿ ಒಬ್ಬ ಮುಂದೆ ಬರ್ತಾನೆ ಅಂದ್ರೂ ಸರ್ಕಾರ 25 ದಿವಸ ಆದ್ರೂ ಸುಮ್ಮನೆ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ಇದೆ.
ಇವರು ಯಾವುದೇ ಸರ್ಕಾರನ ಬೇಕಾದ್ರೆ ಬೀಳಿಸ್ಬೋದು, ಇವ್ರ ಹತ್ರ ಅಷ್ಟು ಕೆಪಾಸಿಟಿ ಇದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಒಬ್ಬ ಅಲ್ಲಿ ಹೇಳಿದ್ದಲ್ಲ ಅದನ್ನ, SIT ರಚನೆ ಮಾಡಲ್ಲ ಅಂತ ಬರೀ ಮುಖ್ಯಮಂತ್ರಿ ಹೇಳ್ತಿರೋದಲ್ಲ, ಮುಖ್ಯಮಂತ್ರಿ ಹಿಂದೆ ನಿಂತವರು ಸುಮಾರು ಜನ ಇದ್ದಾರೆ. ಅವರದ್ದೇ ಪಾರ್ಟಿಯಲ್ಲಿ ಇರೋಂಥವ್ರು ಪ್ರತಿಯೊಬ್ಬರು ಕೂಡ ಅಲ್ಲಿ ಕೂತ್ಕೊಂಡು ಹೇಳಿದ್ದಾರೆ, SIT ರಚನೆ ಆದರೆ ನಾವು ಸೀಟಿಂದ ಕೆಳಗೆ ಇಳಿತೀವಿ, ನಾವು ಬೇರೆ ಪಕ್ಷ ಸೇರ್ಕೊಳ್ತೀವಿ, ನಿಮ್ಮದು ಪಾರ್ಟಿನ ಬೀಳಿಸ್ತೀವಿ ಅಂತ. ಎಲ್ಲರೂ ಅದನ್ನೇ ಮಾಡ್ತಿದ್ದಾರೆ ಇವತ್ತಿನ ದಿವಸ, ಎಲ್ಲ ಪಾರ್ಟಿಯವರು ಅದನ್ನೇ ಮಾಡ್ತಿದ್ದಾರೆ. ಏನು ಅಷ್ಟೊಂದು ಸುಲಭನ? 450 ಡೆಡ್ ಬಾಡಿ ಒಬ್ಬ ಊತಿಟ್ಟಿದ್ದಾನೆ ಅಂತ ಬಂದಾಗ ಸುಮ್ಮನೆ ಕೂತ್ಕೊಳ್ಳೋದಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸನ? ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ? ಇವ್ರು ಬರೀ ಕರ್ನಾಟಕದಲ್ಲಿರುವಂಥ ಪಾರ್ಟಿಗಳಿಗೆ ಹಣ ಕೊಡ್ತಾ ಇಲ್ಲ, ಇವರು ಕೇಂದ್ರ ಸರ್ಕಾರದಿಂದಲೇ ಕೊಡ್ತಾ ಇದ್ದಾರೆ. ಇವರು ಅಷ್ಟು ದೊಡ್ಡ ಕಿಲಾಡಿಗಳಾಗ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇವ್ರ ಹತ್ರ ಇವರು ಸಂಪಾದನೆ ಮಾಡಿರೋ ಹಣ ಇಲ್ಲ, ಕೊಳ್ಳೆ ಹೊಡೆದಿರುವಂಥ ಹಣ ಇದೆ, ಬಡವರಿಗೆ ಟೋಪಿ ಕೂರಿಸಿ ಮಾಡಿರುವಂಥ ಹಣ ಇದೆ. ಆ ಹಣನ ಇವತ್ತು ಈ ಒಂದು ಪಾಪದ ಕೆಲಸಕ್ಕೆ ಯೂಸ್ ಮಾಡ್ತಿದ್ದಾರೆ. ಅತ್ಯಾಚಾರಿಗಳಾಗಾದ್ರೆ ಯಾರು? ಯಾಕೆ ಇಲ್ಲಿ ಪ್ರತಿಭಟನೆ ಆಗಬಾರ್ದು? ಅಕಸ್ಮಾತ್ ಇವರು ಇದರಲ್ಲಿ ಯಾವುದರಲ್ಲೂ ಇವ್ರದ್ದು ಕೈವಾಡ ಇಲ್ಲ ಅನ್ನೋದಾದ್ರೆ ಇವರು ತಿಕಾ ಮುಚ್ಕೊಂಡಿರ್ಬೇಕು. ಯಾಕೆ ಕಿತಾಪತಿ ಮಾಡ್ತಾ ಇದ್ದಾರೆ? ಎಲ್ಲರ ಮೇಲೆ ಯಾಕೆ FIR ಮಾಡಿಸ್ತಾ ಇದ್ದಾರೆ? ಯಾಕೆ ಇವರು ವಿಡಿಯೋನ ಡಿಲೀಟ್ ಮಾಡಿಸ್ತಾರೆ? ಯಾಕೆ ಅವರು ಸಾವಿರಾರು ಫೇಕ್ ಅಕೌಂಟ್ಗಳನ್ನ ಮಾಡ್ಕೊಂಡಿದ್ದಾರೆ? ಇದಕ್ಕೆಲ್ಲದಕ್ಕೂ ಉತ್ತರ ಯಾರು ಕೊಡ್ತಾರೆ? ಹಾಗಾದ್ರೆ ಅತ್ಯಾಚಾರಿಗಳು ಯಾರು? ಇವ್ರನ್ನ ರಕ್ಷಣೆ ಮಾಡ್ತಿರೋರು ಯಾರಂತ ನಿಮಗೆ ಇವಾಗ ಕ್ಲಿಯರ್ ಆಗಿ ಗೊತ್ತಾಯ್ತಲ್ವಾ? ಇವ್ರನ್ನ ರಕ್ಷಣೆ ಮಾಡ್ತಿರೋದು ಯಾರಂತ ನಮಗೆ ಇವಾಗ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಈ ಸರ್ಕಾರನೇ ಇವ್ರನ್ನ ರಕ್ಷಣೆ ಮಾಡ್ತಾ ಇದೆ. ಎಲ್ರಿಗೂ ಗೊತ್ತಿದೆ ಇವ್ರ ಅತ್ಯಾಚಾರಿಗಳು ಯಾರು ಅಂತ, ಎಲ್ರಿಗೂ ಗೊತ್ತಿದೆ. 450 ಹೆಣನ ಯಾರು ಸುಟ್ಟು ಗುಂಡಿ ತೆಗೆದು ಊತಾಕಿಡ್ಸಿದ್ದಾರೆ ಅದು ಯಾರು ಅಂತಾನು ಇವ್ರಿಗೆ ಗೊತ್ತಿದೆ. ಇವ್ರು ಇನ್ನೂ ಈ ಊರಲ್ಲಿ ಅದೆಷ್ಟು ಹೆಣಗಳನ್ನ ಊತಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಆದರೆ ಏನಿಲ್ಲ ಅಂತ ಹೇಳಿದ್ರು ಒಂದು 450 ಡೆಡ್ ಬಾಡಿನ ನಾನೇ ಊತಿಟ್ಟಿದ್ದೀನಿ ಅಂತ ಒಬ್ಬ ಬಂದಿದ್ದಾನಲ್ಲ, ಅದು ಬಹಳ ದೊಡ್ಡ ವಿಷಯ. ಅದು ಇನ್ನು ಸಾವಿರಾರು ಹೆಣ ಅಲ್ಲಿ ಇರ್ಬೋದು. ಗುದ್ಲಿ ತಗೊಂಡೋಗಿ ಒಂದು 2 ಅಡಿ ಗುಂಡಿ ತೆಗೆದ್ರೆ ಗೊತ್ತಾಗುತ್ತೆ ಆ ಜಾಗದಲ್ಲಿ ಎಷ್ಟು ಹೆಣ ಸಿಗ್ಬೋದು ಅಂತ. ಇಡೀ ಸರ್ಕಾರದ ಬಾಯಿನ ಇವರು ಮುಚ್ಚಿದ್ದಾರೆ ಅಂತ ಹೇಳಿದ್ರೆ ಇವ್ರ ಹತ್ರ ಅದು ಎಷ್ಟು ಕೋಟಿ ಹಣ ಇಲ್ಲ ಅಂತ ನೀವು ಯೋಚನೆ ಮಾಡಬೇಕು. 450 ಡೆಡ್ ಬಾಡಿ ಇದೆ ಅಂತ ಒಬ್ಬ ಬಂದಿದ್ದಾನಲ್ವಾ, ಅದಕ್ಕಿಂತ ಮೇಲೆ ಇನ್ನು ಯಾವ ನಿಮಗೆ ಸಾಕ್ಷಿ ಬೇಕು? ಹೋಮ್ ಮಿನಿಸ್ಟರ್ ಅವತ್ತೊಬ್ಬ ಹೇಳ್ತಾನೆ, ಇದು ಮುಗ್ದೋದ ಅಧ್ಯಾಯ ಅಂತ.
ಸೌಜನ್ಯದು ಮುಗ್ದೋದ ಅಧ್ಯಾಯ ಅಂತ ಹೇಳಿದ್ದಾನೆ ಹೋಮ್ ಮಿನಿಸ್ಟರ್. ಇವತ್ತು ಏನಾಗಿದೆ? ಅವನ ಬಾಯಿಗೆ ಬೀಗ ಹಾಕಿದ್ಯಾ? 450 ಡೆಡ್ ಬಾಡಿ ಸಿಕ್ಕಿದೆ ಅಂತ ಒಬ್ಬ ಮುಂದೆ ಬಂದಿದ್ದಾನಲ್ಲ, ಯಾಕೆ ನೀವು ಇದನ್ನ ನಿಧಾನವಾಗಿ ಮಾಡ್ತಾ ಇದ್ದೀರಾ? ಯಾಕೆ ನಿಮ್ಗೆ ಸಮಯ ಬೇಕಾ? ಎಲ್ಲೆಲ್ಲಿ ಡೆಡ್ ಬಾಡಿ ಇದೆ ಅದನ್ನೆಲ್ಲ ಮತ್ತೆ ತೆಗೆದು ಅಲ್ಲಿ ಏನು ಇಲ್ಲ ಅಂತ ಸಾಕ್ಷಿ ನಾಶ ಮಾಡೋಕ್ಕೆ ನೀವು ಪ್ರಯತ್ನ ಮಾಡ್ತಿದ್ದೀರಾ? ಇಷ್ಟು ದೊಡ್ಡ ವಿಚಾರ, ಇಷ್ಟು ದೊಡ್ಡ ಅತ್ಯಾಚಾರ, ಎಷ್ಟೋ ಬಡ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಆಗಿದೆ. ಇಡೀ ನಮ್ಮ ಕರ್ನಾಟಕದ ಜನರು ಸುಮ್ಮನೆ ಕೂತ್ಕೊಂಡಿದ್ದಾರೆ, ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇಡೀ ಎಲ್ಲ ಕರ್ನಾಟಕದ ಜನರು ಎದ್ದೇಳಬೇಕು. ಈ ಸರ್ಕಾರದ ಮುಂದೆ ಈ ಕರ್ನಾಟಕದ ಜನರು ಎದ್ರೆ ಈ ಸರ್ಕಾರ ಏನೂ ಇಲ್ಲ. ಎಲ್ಲರೂ ಯಾಕೆ ಸುಮ್ಮನೆ ಇದ್ದೀರಾ? ಎಷ್ಟೋ ಸಂಘಟನೆಗಳಿದೆ, ಎಲ್ಲ ಸಂಘಟನೆಗಳು ಒಟ್ಟಾಗಿ ನಾವು ಬರೀ ಬೇರೆ ರಾಜ್ಯದವ್ರನ್ನ ಅವ್ರನ್ನ ಇವ್ರನ್ನ ಇಲ್ಲಿ ಬಂದು ಕನ್ನಡನೇ ಮಾತಾಡಿ ಕನ್ನಡನೇ ಮಾತಾಡಿ ಅಂತೇಳಿ ನಾವು ಅವ್ರ ಮೇಲೆ ಫೈಟ್ ಮಾಡ್ತೀವಿ. ಇವತ್ತಿನ ದಿವಸ ಕರ್ನಾಟಕದಲ್ಲಿ ಒಂದು ಹೆಣ್ಣು ಮಗಳದ್ದು ಅತ್ಯಾಚಾರ ಆಗಿದೆ, 450ಕ್ಕಿಂತಲೂ ಹೆಚ್ಚು ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ. ಆದರೆ ಬೇರೆ ರಾಜ್ಯದವ್ರು ಯಾರು ಯಾಕೆ ಮಾತಾಡಲ್ಲ? ಯಾಕಂತ ಹೇಳಿದ್ರೆ ಅವರಿಗೆ ಕನ್ನಡ ಬರಲ್ಲ. ನಾವು ಹೇಳೋ ಪ್ರಕಾರ ಅವರು ಕನ್ನಡದಲ್ಲಿ ಮಾತಾಡಬೇಕು, ಮರಾಠಿಯವರು ಮರಾಠಿಯಲ್ಲಿ ಮಾತಾಡಬೇಕು, ಗುಜರಾತಿಯವರು ಗುಜರಾತಿಯಲ್ಲಿ ಮಾತಾಡಬೇಕು ಅನ್ನೋದಾದ್ರೆ ಅವ್ರು ಮಾತಾಡ್ತಾ ಇದ್ರು. ನಾವು ಒತ್ತಾಯ ಮಾಡ್ತೀವಿ, ನಮ್ಮ ರಾಜ್ಯದಲ್ಲಿ ಈ ಭಾಷೆ ಮಾತಾಡಬೇಕು, ಅವ್ರ ರಾಜ್ಯದಲ್ಲಿ ಆ ಭಾಷೆ ಮಾತಾಡಬೇಕು ಅಂತ. ಹಿಂದೂಗಳದ್ದು ಅತ್ಯಾಚಾರ ಆದಾಗ ನಾವು ಹಿಂದೂಗಳೇ ಹೊಡೆದಾಟ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಹಿಂದೂ ಹೆಣ್ಮಕ್ಳದ್ದು ಅತ್ಯಾಚಾರದ ಹಿಂದೆ ಅನ್ಯಾಯ ಆಗಿದೆ, ಅದಕ್ಕೆ ಒಟ್ಟಿಗೆ ಹೋರಾಟ ಮಾಡೋಣ ಅಂತ ಯಾರೂ ಬರಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಕನ್ನಡ ಬರಲ್ಲ. ನಾವು ಎಷ್ಟು ನೀಚರಂತ ಹೇಳಿದ್ರೆ, ನಾವು ಬರೀ ನಮ್ಮ ಮನೆಯನ್ನ ಮಾತ್ರ ನೋಡ್ಕೊಳ್ತಾ ಇದ್ದೀವಿ, ಬೇರೆಯವ್ರ ಮನೇಲಿ ಏನಾದರೂ ನಮಗೆ ಸಮಸ್ಯೆ ಇಲ್ಲ. 450 ಡೆಡ್ ಬಾಡಿ ಸಿಕ್ಕಿದೆ, ಕರ್ನಾಟಕ ಸರ್ಕಾರ ಯಾಕೆ ಸುಮ್ಮನೆ ಇದೆ? ಯಾಕೆ ಈ ದೇಶದ ಪ್ರಧಾನಮಂತ್ರಿ ಸುಮ್ಮನೆ ಇದ್ದಾರೆ? ನರೇಂದ್ರ ಮೋದಿಗೆ ಏನು ಕಣ್ ಕಾಣಿಸಲ್ವಾ? ಏನು ಕಿವಿ ಕೇಳಿಸಲ್ವಾ? ಇಷ್ಟು ದೊಡ್ಡದು ಇಡೀ ದೇಶಕ್ಕೆ ಗೊತ್ತಾಗಿರೋ ಥರ ಈ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಘಟನೆ, ಇದ್ರ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಗೊತ್ತಾಗ್ತಿಲ್ವಾ? ಹಾಗಾದ್ರೆ ಇದರಿಂದ ಕೈವಾಡ ಯಾರ್ದು? ಒಂದು ಗ್ರಾಮದಲ್ಲಿ, ಅಷ್ಟು ಸಣ್ಣ ಒಂದು ಗ್ರಾಮದಲ್ಲಿ ಒಬ್ಬ ರಾಜ್ಯಸಭಾ ಸದಸ್ಯ ಇದ್ದಾನೆ. ಒಂದು ಚಿಕ್ಕ ಊರು ಧರ್ಮಸ್ಥಳ, ಆ ಚಿಕ್ಕ ಊರಲ್ಲೇ ಒಬ್ಬ ರಾಜ್ಯಸಭಾ ಸದಸ್ಯ ಇದ್ದಾನೆ. ಎಷ್ಟು ಅಲ್ಲಿ MLAಗಳಿದ್ದಾರೆ. ರಾಜ್ಯಸಭಾ ಸದಸ್ಯನೇ ಇದ್ದ ಮೇಲೆ ಈ ಊರಲ್ಲಿ ಅಷ್ಟು ಡೆಡ್ ಬಾಡಿ ಎಲ್ಲಿಂದ ಬಂತು? ಅಷ್ಟು ಅತ್ಯಾಚಾರ ಯಾರು ಮಾಡಿದ್ದು? ಸೌಜನ್ಯದ ಅತ್ಯಾಚಾರ ಮಾಡಿದವ್ರು ಯಾರು? ಇದಕ್ಕೆಲ್ಲ ಯಾರು ಸಪೋರ್ಟ್ ಮಾಡಬೇಕು? ಗ್ರಾಮ ಪಂಚಾಯಿತಿ ಸದಸ್ಯ ಸಪೋರ್ಟ್ ಮಾಡಬೇಕಾ? ಇಲ್ಲಿ ಆಗ್ತಿರೋದೇನು? ಯಾರ್ದು ಕೈವಾಡ ಇದೆ? ಇಡೀ ದೇಶಕ್ಕೆ ಗೊತ್ತಾಗಿದೆ, ಆದರೆ ಈ ಸರ್ಕಾರಕ್ಕೆ ಗೊತ್ತಿಲ್ವಾ?
ಇಷ್ಟು ಹೆಣ್ಮಕ್ಳನ್ನ ಕೊಂದಿದ್ದಾರೆ, ಒಂದೆರಡಲ್ಲ, ಎಷ್ಟೋ ಹೆಣ್ಮಕ್ಳನ್ನ ಕೊಂದಿದ್ದಾರೆ. ಧರ್ಮಸ್ಥಳಕ್ಕೆ ಹೋದಂಥವ್ರು ನಾಪತ್ತೆ ಆಗ್ತಿದ್ರು. ಅಂಥದ್ದೆಷ್ಟೋ ಕೇಸ್ಗಳಿದೆ. ಇನ್ನು ದಿನ ಹೋದಂಗೆ ಹೋದಂಗೆ ಮುಂದೆ ಬರುತ್ತೆ. ಯಾರು ಇವತ್ತಿನ ದಿವಸ ಇಷ್ಟು ಧೈರ್ಯ ಮಾಡಿಲ್ಲ, ಆದರೆ ಮುಂದಕ್ಕೆ ಬರುತ್ತೆ. ಕೆಲವರು ಮೂರ್ಖರು ಹೇಳ್ತಾ ಇದ್ರು, ಸೌಜನ್ಯ ಪರ ಹೋರಾಟದಲ್ಲಿ ಮಾತ್ರ ಇವ್ರು ಮಾತಾಡ್ತಾರೆ ಯಾಕೆ ಅಂತ. ಇದಕ್ಕೆ ಸೌಜನ್ಯ ಪರ ಹೋರಾಟದಲ್ಲಿ ಇಷ್ಟು ಪ್ರತಿಭಟನೆಗಳು, ಇಷ್ಟು ಹೋರಾಟ ನಡೀತಲ್ವಾ, ಆ ಒಂದೇ ಕಾರಣಕ್ಕೆ ಇವತ್ತು ಈ 450 ಡೆಡ್ ಬಾಡಿನ ನಾನೇ ಊತಿಟ್ಟದಂತ ಒಬ್ಬ ಮುಂದೆ ಬಂದಿದ್ದು. ಅಕಸ್ಮಾತ್ ಸೌಜನ್ಯ ವಿಚಾರದಲ್ಲಿ ಸುಮ್ಮನೆ ಇರ್ತಾ ಇದ್ದಿದ್ರೆ ಈ ಅತ್ಯಾಚಾರಿಗಳು ಇವತ್ತು ಸಿಗ್ತಾ ಇರಲಿಲ್ಲ. ಇವತ್ತು ಇವ್ರದ್ದು ತಿಕ್ಕದ ಅಡಿಯಲ್ಲಿ ಇವತ್ತು ಬೆಂಕಿ ಇಟ್ಟಂಗಾಗಿದೆ, ಇವರಿಗೆ ಈ ಗ್ರಾಮನ ಬಿಟ್ಟು ಓಡಂಗಾಗಿದೆ. ಹಾಗಾದ್ರೆ ನಾನು ಯಾರ ಬಗ್ಗೆ ಹೇಳ್ತಾ ಇರೋದು? ಈ ಅತ್ಯಾಚಾರ ಮಾಡಿದವರು ಯಾರು ಈ 450 ಕೊಲೆ ಮಾಡಿದ್ದಾರೆ ಅವ್ರ ಬಗ್ಗೆ ಹೇಳ್ತಾ ಇರೋದು. ಇನ್ಯಾವನ ಯಾಕೆ ಹೆಗಲು ಮುಟ್ಕೋಬೇಕು? ಅವನಿಗೆ ಯಾಕೆ ಭಯ? ಯಾರ್ರೀ ಇವರು? ಯಾರಿಗ್ರಿ ಇವರು ದಣಿಗಳು? ಯಾವ ಸೀಮೆಗಿಲ್ದಿ ದಣಿಗಳ್ರಿ ಇವರು? ಯಾರಿಗೆ ಇವ್ರು ದಣಿಗಳು? ಇವರು ಮುಟ್ಟಾಳ್ರಿ, ಇವರು ಛತ್ರಿಗಳು, ಇವರು ರಾಕ್ಷಸರು, ಇವರು ಯಾರವನು ದಣಿ? ಏನ್ ದಣಿ? ಯಾರ ಅಪ್ಪನ ದಣಿ ಅವನು? ಯಾವ ಸೀಮೆಗಿಲ್ದಿ ದಣಿ ರೀ? ಈ ನಮ್ಮ ದೇಶದ ಜನರು ದಡ್ರಾಗಿದ್ರು. ಆ ಕಾಲದಲ್ಲಿ ಇವನು ಸ್ಟಾರ್ಟ್ ಮಾಡ್ಕೊಂಡಿದ್ದು ಇವಂದು ಆಡಳಿತ. ಅದರಿಂದ ಇವತ್ತು ಏನೇ ಅತ್ಯಾಚಾರದ ವಿಷಯ ಮಾತಾಡಿದರೆ, ಯಾವುದೇ ಕೊಲೆ ವಿಚಾರ ಮಾತಾಡಿದರೆ, ಇವನು ತನ್ನ ಹೆಗಲು ಮುಟ್ಟಿ ನೋಡ್ತಾ ಇದ್ದಾನೆ. ಇವನ ಹತ್ರ ಅಷ್ಟು ತಾಕತ್ತಿದ್ರೆ ಈ ಎಲ್ಲ ವಿಷಯದಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಆಗ್ತಾ ಉಂಟಲ್ವಾ, 450 ಡೆಡ್ ಬಾಡಿನ ನಾನೇ ಊತಿಟ್ಟಿದ್ದೀನಿ ಅಂತ ಒಬ್ಬ ಮುಂದೆ ಬಂದಿದ್ದಾನಲ್ಲ, ನೀನು ಎಲ್ಲರನ್ನು ಕರ್ಸು. ನಿನ್ನ ಹತ್ರ ಅಷ್ಟು ತಾಕತ್ತಿದ್ರೆ ನರೇಂದ್ರ ಮೋದಿನ ಅಲ್ಲಿಗೆ ಕರ್ಸು, ರಾಹುಲ್ ಗಾಂಧಿನ ಕರ್ಸು, ಎಲ್ಲ ಪಾರ್ಟಿದು ಎಲ್ಲ ಪಕ್ಷದ MLAಗಳನ್ನ ಅಲ್ಲಿಗೆ ಕರ್ಸು, ಎಲ್ಲರ ಮುಂದೆ ಅಲ್ಲಿ ಹೆಣನ ಊತಿಟ್ಟಿರೋ ಹೆಣನ ಅಗ್ದು ತೆಗೀರಿ. ಆವಾಗ ಸಿಗ್ತಾರೆ ಯಾರು ಅತ್ಯಾಚಾರಿಗಳಂತ. ನೀವು ಅಲ್ಲ ಅಲ್ಲ, ನೀವು ಅಲ್ದಿದ್ದ ಮೇಲೆ ನಿಮಗೆ ಏನು ಭಯ? ನಿಮ್ಮನ್ನ ಯಾವನ್ರಿ ಅವನು ದಣಿ ಪಣಿ ಅಂತ ಹೇಳೋದು? ಎಷ್ಟು ಹೆಣ್ಮಕ್ಳನ್ನ ಹಾಳು ಮಾಡಾಕಿದ್ದೀರಾ? ನಿಮ್ಮ ಮನೆ ಸಂಸಾರನೇ ಹಾಳಾಗೋಗಿದೆಯಲ್ವಾ, ಇನ್ನು ನೀವು ಬೇರೆಯವ್ರ ಮನೆಯನ್ನು ಏನು ಉದ್ಧಾರ ಮಾಡ್ತೀರಾ? ನಾವು ಯಾರಿಗೆ ಹೇಳ್ತಾ ಇರೋದು? ನೀವು ಯಾಕೆ ನನಗೇನು ಹೇಳ್ತಿದ್ದೀರಂತ ತಿಳ್ಕೊಳ್ತೀರಾ? ಯಾಕೆ ನೀವು ಹೋಗ್ತೀರಾ ಅಲ್ಲಿಗೆ ಇಲ್ಲಿಗೆ ಕೋರ್ಟಿಗೆ ಹೋಗಿ ಸ್ಟೇ ತರ್ತೀರಾ? 450 ಡೆಡ್ ಬಾಡಿನ ಊತಿಟ್ಟಿದ್ದೀನಿ ಅಂತ ಒಬ್ಬ ಮುಂದೆ ಬಂದಿದ್ದಾನೆ. ಇವ್ರು ಯಾಕೆ ಇಷ್ಟು ಸ್ಲೋ ಮಾಡಿ, ಇವ್ರು ಯಾಕೆ ಇಷ್ಟು ಸ್ಲೋ ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಅಧಿಕಾರಿಗಳು ಅಲ್ಲಿ ಊತಿಟ್ಟಿರುವಂಥ ಹೆಣಗಳನ್ನ ಕಿತ್ತು ಬಿಸಾಕಕ್ಕೆ, ಕಿತ್ತು ಬಿಸಾಕ್ಬಿಟ್ಟು ಎಲ್ಲ ಸಾಕ್ಷಿನ ನಾಶ ಮಾಡಿಬಿಟ್ಟು ಕೋರ್ಟಿಂದ ಸ್ಟೇ ತರಕ್ಕೆ, ನಮ್ಮ ಹಿಂದೂ ದೇವಸ್ಥಾನದ ಹೆಸರನ್ನ ಹಾಳು ಮಾಡೋಕ್ಕೆ ಇವ್ರು ಈ ಥರ ಮಾಡಿದ್ದಾರೆ. ಇಲ್ಲಿ ಯಾವುದು ಡೆಡ್ ಬಾಡಿ ಇಲ್ಲ, ನಮಗೆ ನೀವು ಸ್ಟೇ ಕೊಡಬೇಕು, ಇದಕ್ಕೆಲ್ಲ ನೀವು ಏನನ್ನು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡಿಸಬಾರ್ದು.
ಇಷ್ಟು ಕೀಳು ಮಟ್ಟಿಗೆ ಬಿದ್ದಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಕೆಲಸ. ಇಷ್ಟು ದೊಡ್ಡ ಹಿರಿಯ ವಕೀಲರ ಜೊತೆ ಅವನು ಬಂದಿದ್ದಾನೆ, ಆದ್ರೂ ಅಲ್ಲಿ ಇರುವಂಥ ಹೆಣನ ಅಗ್ದು ತೆಗಿಯೋಕ್ಕಾಗ್ತಾ ಇಲ್ವಾ ನಿಮ್ಮ ಹತ್ರ? ಮತ್ತಿನ್ ಎಂಥ ಸರ್ಕಾರ ಇದು? ಏನ್ ನಡೀತಾ ಇದೆ ಈ ಕರ್ನಾಟಕ ಸರ್ಕಾರದಲ್ಲಿ? ಯಾಕೆ ಕನ್ನಡದ ಜನರು ಸುಮ್ಮನೆ ಇದ್ದೀರಾ? ಯಾಕೆ ಸುಮ್ಮನೆ ಇರಬೇಕು? ಏನು ಹೋರಾಟ ಮಾಡೋಕ್ಕಾಗಲ್ವಾ ನಮಗೆ? ಎಲ್ಲ ಸಂಘಟನೆಗಳು ಒಟ್ಟಾಗಕ್ಕಾಗಲ್ವಾ? ಪ್ರತಿಯೊಬ್ಬರ ಕುಟುಂಬದಲ್ಲಿ ನಾವು ಯಾರನ್ನಾದ್ರೂ ಕೇಳಿದ್ರೆ ಯಾರಾದ್ರೂ ಒಬ್ಬರು ಈ ಧರ್ಮಸ್ಥಳದಲ್ಲಿ ಸತ್ತೋಗಿದ್ದಾರೆ. ಅದು ಹೆಂಗೆ ಅಂತ ಕೇಳಕ್ ಹೋದ್ರೆ ಅವ್ರ ಹೆಣ್ಮಕ್ಳಾಗಿದ್ರೆ ಅವ್ರ ಅತ್ಯಾಚಾರ ಆಗ್ಬಿಟ್ಟಿದ್ದಾರೆ, ಗಂಡಸರು ಆಗಿದ್ರೆ ಆ ಹೆಣ್ಮಕ್ಳನ್ನ ರಕ್ಷಣೆ ಮಾಡಕ್ ಹೋಗಿರ್ತಾರೆ, ಅವ್ರನ್ನ ಕೊಂದಾಕಿದ್ದಾರೆ. ನಾಪತ್ತೆ ಅನ್ನೋ ಹುಡುಗಿರ್ದು ಅದೆಷ್ಟೋ ಲಿಸ್ಟ್ಗಳಿದೆ. ಈ ಬೇವರ್ಸಿ ಸೂಳೆ ಮಕ್ಕಳು ಕಿಡ್ನಾಪ್ ಮಾಡ್ತಾರೆ, ರೇಪ್ ಮಾಡ್ತಾರೆ, ಇದೇ ತರ ತಗೊಂಡೋಗಿ ಗುಂಡಿಲಿ ಊತಾಕ್ತಾರೆ. ಹಾಗಾದ್ರೆ ಅತ್ಯಾಚಾರಿಗಳು ಯಾರು? ಯಾರು ಕೇಳಬಾರ್ದಾ? ಧರ್ಮಸ್ಥಳದಲ್ಲಿ ಏನೇ ಅತ್ಯಾಚಾರ, ಏನೇ ಯಾವುದೇ ರೀತಿಯಲ್ಲಿ ಕೊಲೆ ದರೋಡೆ ಆದ್ರೆ ಯಾರು ಮಾತಾಡಂಗಿಲ್ವಾ? ಅಕಸ್ಮಾತ್ ಮಾತಾಡಿದ್ರೆ ನಮ್ಮ ಬಗ್ಗೆನೇ ಮಾತಾಡ್ತಾರೆ ಅಂತ ನೀವೇ ಯಾಕೆ ತಿಳ್ಕೊಳ್ಳೋದು? ನಿಮಗೂ ಅದಕ್ಕೂ ಏನು ಸಂಬಂಧ ಇದೆ? 450 ಕೊಲೆಗೂ ನಿಮಗೂ ಏನು ಸಂಬಂಧ ಇದೆ? ನಿಮ್ಮ ಮನೆ ಮುಂದೆ ಯಾರಾದ್ರೂ ಬಂದು ಗಂಟೆ ಹೊಡೆದ್ರ? ಇಂಥವರೇ ಅತ್ಯಾಚಾರ ಮಾಡಿದಂತ ಯಾರಾದ್ರೂ ಹೇಳಿದ್ರ? ಇಲ್ಲ ಅಲ್ಲ. ಊತಿಟ್ಟಿರೋನು ಬಂದು ಹೇಳಿದ್ದೇನು, ನನ್ನ ಹತ್ರ 450 ಹೆಣಗಳನ್ನ ಊತಾಕಿಟ್ಟಿಸಿದ್ದಾರೆ ಅಂತ ಬಂದಿದ್ದಾನೆ. ಅದು ಹೆಣ, ಆ ಹೆಣನ ಯಾರು ಊತಾಕ್ಸಿದ್ದು ಅದ್ರ ಬಗ್ಗೆ ವಿಚಾರಣೆ ಮಾಡ್ರಿ. ಅವನು ಯಾವನೋ ತುಗ್ಲಕ್ ಚಾನಲ್ ಅವ್ನು ಕೇಳ್ತಾನೆ, ಅವನು ಅಜಿತ್, ಅವನು ಕೇಳ್ತಾನೆ, ಇದರಿಂದ ಯಾರ್ದು ಕೈವಾಡ ಇದೆ, ವೀರೇಂದ್ರ ಹೆಗಡೆದಿದ್ಯಾ, ವೀರೇಂದ್ರ ಹೆಗಡೆದಿದ್ಯಾ ಅಂತ ಕೇಳ್ತಾನೆ. ಏ ಮೂರ್ಖ, ನಿನಗೇನು ತಲೆ ಕೆಟ್ಟೋಗಿದ್ಯಾ? ಅವನು ಬಂದಿದ್ದು ಸಾಕ್ಷಿನ ಇಟ್ಕೊಂಡು 450 ಡೆಡ್ ಬಾಡಿನ ನಾನೇ ಊತಾಕಿದ್ದೀನಿ ಅಂತ ಬಂದಿದ್ದು ಅವನು. ಮೊದಲು ಅದನ್ನ ಮಾಡ್ರಿ, ಹೌದಾ ಅಲ್ವಾ ಅಂತ ಕೇಳ್ರಿ. ಅದ್ರ ಮೇಲೆ ಗೊತ್ತಾಗುತ್ತೆ ಅವನ ಕೈಯಿಂದ ಯಾರು ಆ ಹೆಣನ ಊತಾಕ್ಸಿದ್ದು ಅಂತ. ಅದಕ್ಕಿಂತ ಮೊದಲೇ ಏನ್ ಕೇಳೋದು ನೀವು? ವೀರೇಂದ್ರ ಹೆಗಡೆನ ವೀರೇಂದ್ರ ಹೆಗಡೆನ ಅಂತ ಹೇಳಿದ್ರೆ ಯಾರೇ ಅವನು ವೀರೇಂದ್ರ ಹೆಗ್ಗಡೆ? ನನಗೆ ಗೊತ್ತಿಲ್ಲ ಅವನು ಯಾರಂತ. ನೀವೇ ಅವನ್ನ ಪ್ರಚಾರ ಮಾಡ್ತಿರೋದು, ಯಾರವನು? ಹಾಗಾದ್ರೆ ನಿಮ್ಮ ಪ್ರಕಾರದಲ್ಲಿ ಅತ್ಯಾಚಾರ ಮಾಡಿರೋದು ಅವನೇನಾ? ಈ ನ್ಯೂಸ್ ಚಾನಲ್ ಅವ್ನು ಕೇಳೋ ಪ್ರಕಾರ ಇವನಿಗೆ ಗೊತ್ತಿದೆ, ಇವನಿಗೆ ಕರೆಕ್ಟಾಗಿ ಗೊತ್ತಿದೆ ಅತ್ಯಾಚಾರ ಮಾಡಿದವ್ರು ಯಾರು ಅಂತ. ಅದಕ್ಕೆ ಇವನು ಆ ವಕೀಲರ ಹತ್ರ ಬಾಯಿ ಬಿಡ್ಸಕ್ ಹೋಗ್ತಾ ಇದ್ದಾನೆ. ಅವನ್ ಬಾಯಿಂದಾನೆ ಹೇಳ್ತಿದ್ದಾನೆ, ಯಾರು ವೀರೇಂದ್ರ ಹೆಗಡೆದು ಮನೆತನನ ಅಂತ. ಯಾಕೆ ಯಾಕೆ ಧರ್ಮಸ್ಥಳ ಏನು ಅವನ ಹೆಸರಲ್ಲಿ ಪೂರ್ತಿ ಗ್ರಾಮನ ಅವನ ಹೆಸರಲ್ಲಿ ಬರೆದಿಟ್ಕೊಂಡಿದ್ದಾನ? ಧರ್ಮಸ್ಥಳದಲ್ಲಿ ಏನೇ ಆದ್ರೂ ಅವನ ಮನೆಗೆ ಬೆರಳು ತೋರಿಸ್ಬೇಕಂತ ಏನಾದ್ರೂ ರೂಲ್ ಇದೆಯಾ? ಅವನಲ್ಲಿದ್ದು ದೊಡ್ಡ ಯಾರಾದ್ರೂ ಶ್ರೀಮಂತ ವ್ಯಕ್ತಿ ಆಗಿರ್ಬೋದು, ಹಾಗಂತ ಹೇಳ್ಬಿಟ್ಟು ಎಲ್ಲೇ ಅತ್ಯಾಚಾರ ಆದ್ರೂ ನೀವು ಕೇಳೋ ಪ್ರಕಾರ ಅವನು ಹೆಗಲು ಮುಟ್ಟಿ ಯಾಕೆ ನೋಡ್ಕೋಬೇಕು?
ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಇಡೀ ಜಗತ್ತಿಗೆ ಗೊತ್ತಾಗಿದೆ ಇವತ್ತು ಅತ್ಯಾಚಾರ ಮಾಡಿದವ್ರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೆ ಸರ್ಕಾರ ಯಾಕೆ ಈ ಕೆಲಸನ ಮಾಡಕ್ ಹೋಗ್ತಾ ಇಲ್ಲ? ಯಾಕೆ ಅಗ್ದು ನೋಡ್ತಾ ಇಲ್ಲ? ಇನ್ನು ಎಷ್ಟು ದಿವಸ ನಿಮ್ಗೆ ಬೇಕು? ಇಷ್ಟು ದೊಡ್ಡ ರೀತಿಯಲ್ಲಿ ಇಡೀ ಪ್ರಪಂಚ ನೋಡಿ ನಗೋ ಥರ ಆಗಿದೆ. ಧರ್ಮಸ್ಥಳದ ಹೆಸರು ಇಷ್ಟು ಹಾಳಾಗೋಗಿದೆ. ಮತ್ತೂ ನೀವು ಸುಮ್ಮನೆ ಇದ್ದೀರಾ ಅಂತ ಹೇಳಿದ್ರೆ ನಿಮ್ದು ಇದರಲ್ಲಿ ಕೈವಾಡ ಇದೆ ಅಂತ ಆಯ್ತು ತಾನೆ? ನೀವು ಅತ್ಯಾಚಾರಿಗಳೇ ಅಲ್ಲ ಅನ್ನೋದಾದ್ರೆ ನಿಮ್ಮಿಂದ ಯಾವ್ಯಾವ ರೀತಿಯಲ್ಲಿ ಸಪೋರ್ಟ್ ಆಗಬೇಕು ಅದೆಲ್ಲ ಮಾಡಬೇಕಿತ್ತು. ಸೌಜನ್ಯ ಹೋರಾಟದಲ್ಲಿ ನೀವು ಬರಲಿಲ್ಲ, ಈಗಲಾದ್ರೂ ಬನ್ನಿ. ಒಬ್ಬ ಸಾಕ್ಷಿ ಸಮೇತ ಬಂದಿದ್ದಾನಲ್ವಾ, ಈಗಲಾದ್ರೂ ಮುಂದೆ ಬನ್ನಿ. ನೀವು ಕರೆಸಿ ನ್ಯೂಸ್ ಅವ್ರನ್ನೆಲ್ಲ ಕರೆಸಿ, ಎಲ್ಲ ನ್ಯೂಸ್ ಅವ್ರನ್ನ ಕರೆಸಿ, ಎಲ್ಲರನ್ನು ನಿಲ್ಲಿಸಿ. ಯಾವುದೇ ಟಿವಿ ಚಾನಲ್ ಅವ್ರು ಯಾಕೆ ತೋರಿಸಲ್ಲ? ಯಾವುದೇ ಕನ್ನಡ ಟಿವಿ ಚಾನಲ್ ಅವರು ಕೂಡ ಇಲ್ಲಿಯ ಒಂದು ವಿಷಯನ ತೋರಿಸ್ತಾ ಇಲ್ಲ, ಇಲ್ಲಿಯ ವಿಷಯನ ಮಾತಾಡಲ್ಲ. ಅವನು ಯಾವನೊಬ್ಬ ಮುಟ್ಟಾಳ ಪರ್ಕ ಟಿವಿ ರಾಕೇಶ ಯಾವುದೋ ಒಂದು ವಿಚಾರನ ಇಟ್ಕೊಂಡು 1.5 ವರ್ಷದಿಂದ ನಂತರ ನಾನು ರಿಟರ್ನ್ ಅಂತ ಹೇಳಿಬಿಟ್ಟು ಪುಂಗಿ ಊದ್ತಾ ಇದ್ದಾನೆ. ಲೋ ಕಚಡ, ನಿನಗೆ ಒಂದು ಮಾನ ಮರ್ಯಾದೆ ಏನಾದರೂ ಇದೆಯೇನಾ? ಎಷ್ಟು ಸಲ ಮೆಟ್ಟಲ್ಲಿ ಓಡಿಸ್ಕೊಳ್ತೀಯ ನಾಯಿ ನೀನು? ನೀನು ಇವಾಗ ಮತ್ತೆ ಶುರು ಮಾಡ್ದ? ನಿನ್ನ ಹತ್ರ ಬೇರೆ ವಿಚಾರನೇ ಇಲ್ವಾ? ಪರ್ಕ ಟಿವಿ ರಾಕೇಶ ನಿನಗೆ ಹೇಳೋದು ಮಗನೇ, ನಿನಗೆ ಅಷ್ಟು ನಿಂದ ಅಂಡಲ್ಲಿ ಅಷ್ಟು ತಾಕತ್ತಿದ್ರೆ ಈ 450 ಹೆಣ ಸಿಕ್ಕಿದೆ ಅಂತ ಒಬ್ಬ ಬಂದಿದ್ದಾನಲ್ವಾ, ನೀನು ಬಾ, ನಿಂದು ಕ್ಯಾಮರಾ ಹಿಡ್ಕೊಂಡು ಎಲ್ಲಿ ಅಂತ ಕೇಳು ಅವನ ಹತ್ರ, ಅವನ್ನ ಕರ್ಕೊಂಡು ಹೋಗು, ನೀನು ಹೋಗು. ನಿನ್ನ ಅಪ್ಪನಿಗೋಸ್ಕರ ನೀನು ಅಷ್ಟು ಮಾತಾಡ್ತೀಯ ಅನ್ನೋದಾದ್ರೆ ಆ ಸಾಕ್ಷಿ ಯಾರು ತಗೊಂಡು ಬಂದಿದ್ದಾನೆ ಪೊಲೀಸ್ ಅವ್ರನ್ನ ಕರೆಸಬೇಡ, ಹಂಗಾದ್ರೆ ನೀನು ಹೋಗು. ನೀನ್ ಪೇಮೆಂಟ್ ಗಿರಾಕಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಕಚಡ ನಾಯಿ ಹೇಳ್ತೀನೋ ನೀನು, ನಿಂದು ಏನು ಮುಖವಾಡ ಅಂತ ನಮಗೆ ಗೊತ್ತಿಲ್ವಾ? ನೀನೇನು ಮಾತಾಡೋದು ಸೌಜನ್ಯ ಬಗ್ಗೆ? ನೀನು ಲೋಪರ್, ನೀನು ಮುಟ್ಟಾಳ ನೀನು. ಇಷ್ಟು ಚಾನೆಲ್ಗಳು ಇದ್ರು ನೀನು ಒಂದು ಸೈಡ್ ತಗೊಂಡು ಯಾಕೆ ಮಾತಾಡ್ತೀಯ ಕಚಡ ನಾಯಿ? ನಿನಗೆ ಮಾತಾಡಕ್ಕಿದ್ರೆ ಎರಡು ಸೈಡ್ ಮಾತಾಡು. ಅವನು ಮುಟ್ಟಾಳ ಇವನು ಮುಟ್ಟಾಳ ಅಂತ ಹೇಳಕ್ಕೆ ನೀನೇ ಯಾರಲ್ಲ ಲೋಪರ್, ಕಚಡ ನೀನು. ನಿನ್ನಂತ ಕಚಡ ಇರೋದಕ್ಕೆ ನಿನ್ನ ಚಾನಲಲ್ಲಿ ನೀನು ಹಾಕೋ ಎಲ್ಲ ವಿಡಿಯೋದು ಕಮೆಂಟ್ಸ್ ಬಾಕ್ಸ್ ಆಫ್ ಮಾಡಿ ಇಡ್ತೀಯ. ನಿನಗೆ ಯೋಗ್ಯತೆ ಅನ್ನೋದಿದ್ರೆ, ಮರ್ಯಾದೆ ಮಾನ ಅನ್ನೋದಿದ್ರೆ ನಿಂದು ಚಾನಲಲ್ಲಿರೋ ಎಲ್ಲ ವಿಡಿಯೋದು ಕಮೆಂಟ್ ಬಾಕ್ಸ್ ಆನ್ ಮಾಡು. ಆಫ್ ಮಾಡಿಟ್ಟೇನು ಮಾತಾಡ್ತೀಯ? ನಿನಗೆ ಯೋಗ್ಯತೆನೇ ಇಲ್ಲ ನಿನಗೆ. ಅದೆಷ್ಟೋ ಬೇರೆ ಟಿವಿ ಚಾನಲ್ಗಳು ಇದೆಯಲ್ವಾ, ಅವರೇನೋ ಸುಮ್ಮನೆ ಇದ್ದಾರೆ, ನೀನು ಮಾತ್ರ ಮಾತಾಡ್ತಾ ಇದೀಯ. ಅದು ನೀನು ಒಂದ್ ಸೈಡ್ ಮಾತಾಡ್ತೀಯ. ನೀನೊಬ್ಬ ಟಿವಿ ಚಾನಲ್ ಅಂತ ಹೇಳಿದ್ಮೇಲೆ ಎರಡೂ ಸೈಡ್ ಮಾತಾಡು. ಒಬ್ಬ ಸಾಕ್ಷಿ ಸಮೇತ ಬಂದಿದ್ದಾನೆ, ಆಗಿರೋ ವಿಷಯ ಬಿಟ್ಬಿಡು. ಯಾರೋ ಒಬ್ಬ ಬಂದಿದ್ದಾನಲ್ಲ ಇವಾಗ, ನಾನೇ ಡೆಡ್ ಬಾಡಿನ ಊತಿಟ್ಟಿರೋದು ಅಂತ, ಅವನ್ನ ನೀನ್ ಕರ್ಕೊಂಡು ಹೋಗಲ್ಲ ತಗಡು ನನ್ನ ಮಗನೇ. ನಿನಗೇನು ಮಾನ ಮರ್ಯಾದೆ ಇದೆಯಾ? ಪರ್ಕಟ್ ಟಿವಿ ನಿಂದ ಇಟ್ಕೊಂಡು ಬೇವರ್ಸಿ ಬಾಯಿಗೆ ಬಂದಾಗ ಮಾತಾಡ್ತೀಯ.
ನಿನಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ನಿನಗೆ? ಕಚಡಗಳೆಲ್ಲ ಸೇರ್ಕೊಂಡು ಇಂಥ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಾ ನೀವು. ನಿಮ್ಮ ಮನೆಯಲ್ಲಿ ಹೆಂಡತಿ ಮಕ್ಳು ಇದ್ದಾರಲ್ವಾ, ಒಂದ್ಸಲ ಅವ್ರ ಹತ್ರ ಕೇಳಿ ನಾನು ಮಾಡ್ತಿರೋದು ಸರಿನಾ ಅಂತ. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಈ ಥರ ಕಚಡಗಳದ್ದು ಏಲ್ ಯಾಕೆ ತಿಂತೀರಾ ಬೇವರ್ಸಿಗಳ? ಈ ನಮ್ಮ ಕರ್ನಾಟಕ ಸರ್ಕಾರ ಇಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ ಓಟ್ ಕೊಟ್ಟವ್ರು ಇವತ್ತು ನೊಂದ್ಕೊಳ್ತಾ ಇದ್ದಾರೆ ಮನಸ್ಸಲ್ಲಿ, ಯಾಕೆ ನಾವು ಈ ಪಾರ್ಟಿಗೆ ಓಟ್ ಕೊಟ್ವಿ ಅಂತ. ಒಂದು SIT ರಚನೆ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ ಮೇಲೆ ನೀವು ಅತ್ಯಾಚಾರಿಗಳನ್ನ ಎಷ್ಟು ರಕ್ಷಣೆ ಮಾಡ್ತಿದ್ದೀರಾ ಅನ್ನೋದು ಕಣ್ಣು ಮುಂದೆನೆ ಗೊತ್ತಾಗ್ತಿದೆ. ನೀವು ಯಾರು ಹೇಳ್ಬೇಕಂತ ಇಲ್ಲ, ನಿಮ್ಮ ಹತ್ರ ಕೋಟಿ ಕೋಟಿ ಹಣ ಬಂದಿರ್ಬೋದು, ಯಾರು ಮಾತಾಡಂಗಿಲ್ಲ. ಮುಖ್ಯಮಂತ್ರಿಗಳಿಗೆ ಹೇಳಿರ್ಬೋದು ಪಾರ್ಟಿಯಲ್ಲಿ ಇರೋರು, ಇದರಲ್ಲಿ ನೀವು SIT ರಚನೆ ಮಾಡಿದ್ರೆ ನಮ್ದು ಸೀಟ್ ಬಿದ್ದೋಗುತ್ತೆ ಅಂತ. ಎಲ್ಲರನ್ನು ಪರ್ಚೇಸ್ ಮಾಡ್ಕೋಬಹುದು, ಎಲ್ಲ MLAಗಳನ್ನ ಇವ್ರು ಪರ್ಚೇಸ್ ಮಾಡ್ಕೋಬಹುದು, ಬಿಟ್ಬಿಡಿ ಅಂತ. ಇದೇ ನಡೀತಾ ಇರೋದಲ್ಲಿ, ಇವ್ರು ಮಾಡ್ತಿರೋದು ಇದೇ. ಅದಕ್ಕೋಸ್ಕರನೇ ಎಲ್ಲ ಪಾರ್ಟಿಯವರು ಇವ್ರ ಜೊತೆ ಚೆನ್ನಾಗಿದ್ದಾರೆ. ಬರ್ತಾ ಹೋಗ್ತಾ ಇವ್ರ ಮನೆಗೆ ಒಳ್ಳೆ ಸಂಬಂಧಿಕರು ಇವರು. ಕಣ್ಣು ಮುಂದೆ ಮಾತ್ರ ಇವರು ಆಟ ಆಡುವ ನಾಟಕ. ಅದೆಷ್ಟೋ ಹೆಣ್ಮಕ್ಳದು ಅತ್ಯಾಚಾರ ಕೊಲೆಗಳಾಗಿದೆ. ಇದರಲ್ಲಿ ಯಾಕ್ರಿ ನೀವು ರಾಜಕೀಯ ಮಾಡ್ತೀರಾ? ಈ ಕರ್ನಾಟಕ ಸರ್ಕಾರದಲ್ಲಿ ಇಷ್ಟು ಬಿದ್ದೋಗಿರೋ MLAಗಳಿದ್ದಾರೆ ಅನ್ನೋದು ನಮಗೆ ಇವಾಗ ಅರ್ಥ ಆಗ್ತಿದೆ. ಯಾರು ಕೂಡ ಗಂಡಸೇ ಇಲ್ವಾ? ಇಷ್ಟು ಪಾರ್ಟಿ ಇದೆ, ಬೇರೆ ಬೇರೆ ರೀತಿ ಪಾರ್ಟಿಗಳಿದೆ, ಆ ಎಲ್ಲ ಪಾರ್ಟಿಯಲ್ಲಿ ಎಷ್ಟೋ MLAಗಳಿದ್ದೀರಾ. ನಮ್ಮ ಥರ ಗಂಡಸರು ಒಬ್ರು ಇಲ್ವಾ? ಒಬ್ಬನಾದ್ರೂ ಬೇಕಲ್ವಾ ಮಾತಾಡೋನು? ಒಬ್ಬನಾದ್ರೂ BJP ಪಕ್ಷದಲ್ಲಿ ಒಬ್ಬನಾದ್ರೂ MLA ಮಾತಾಡ್ಬೇಕಲ್ವಾ? ಒಬ್ಬನಾದ್ರೂ MP ಮಾತಾಡ್ಬೇಕಲ್ಲ? ಕಾಂಗ್ರೆಸ್ ಪಾರ್ಟಿಲಿ ಒಬ್ಬಾದ್ರೂ MLA ಮುಂದೆ ಬರ್ಬೇಕಲ್ಲ? ಯಾಕೆ ಮಾತಾಡಲ್ಲ ನೀವು? ಯಾಕಂತ ಹೇಳಿದ್ರೆ ಡೈರೆಕ್ಟ್ ನಿಮಗೆ ಮೇಲಿಂದ ಆರ್ಡರ್ ಬಂದಿದೆ, ನಮ್ಮ ಪಾರ್ಟಿಗೆ ಬೇಕಾದಷ್ಟು ಫಂಡ್ ಸಿಕ್ಕಿದೆ, ಯಾರು ಕೂಡ ಈ ವಿಷಯ ಮಾತಾಡಬಾರ್ದು ಅಂತ. ಅಕಸ್ಮಾತ್ ನಾನು ನಿಮ್ಮ ಪಾರ್ಟಿಯಲ್ಲಿ ಒಬ್ಬ ಇರ್ತಾ ಇದ್ದಿದ್ರೆ ನಾನು ಒಬ್ಬನೇ ಇದರಲ್ಲಿ ಹೋರಾಟ ಮಾಡ್ತಿದ್ದೆ, ಸೀಟ್ ಹೋದ್ರೆ ಹೋಯ್ತು ಅಂತ. ನೀವೆಲ್ಲ ಕಚಡಗಳ್ರಿ, ನೀವು ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿ ಬಂದವ್ರು ನೀವು, ಅದ್ರ ಮೇಲೇನೆ ನೀವು MLA MPಗಳಾಗಿರೋದು. ಆ ಹೆಣ್ಣು ನಿಮಗೆ ಜನ್ಮ ಕೊಡ್ತಾ ಇರಲಿಲ್ಲ ಅಂತ ಹೇಳಿದ್ರೆ ನೀವು ಇವತ್ತು ಈ ಭೂಮಿಲಿ ಇರ್ತಾ ಇರಲಿಲ್ಲ. ಅವಳು ಜನ್ಮ ಕೊಟ್ಟಿದ್ದಕ್ಕೆ ನೀವು ಇದ್ದೀರಾ, MLA ಆಗಿದ್ದೀರಾ. ಆದರೆ ಆ ಹೆಣ್ಮಕ್ಳದ್ದು ಅತ್ಯಾಚಾರ ಆಗಿದೆ ಅಂತ ಹೇಳಿದಾಗ ನೀವು ಯಾರು ಮಾತಾಡಲ್ಲ. ನೀವು ಅಷ್ಟು ಥರ್ಡ್ ಕ್ಲಾಸ್ಗಳು ನೀವು. ನೋಡ್ರಿ, ಇವ್ರದ್ದು ಅತ್ಯಾಚಾರ ಮಾಡಿದವ್ರದ್ದು ಬಗ್ಗೆ ಇಲ್ಲಿ ಇಷ್ಟು ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡಿದಾಗ ಇವ್ರ ಮೇಲೆ FIR ಹಾಕಿಸ್ತಾರೆ.
ಯಾವ್ಯಾವ್ದೋ ರೀತಿಲಿ ಕೇಸ್ ಹಾಕಿಸ್ತಾರೆ. ಈ ಕೇಸ್ ಹಾಕ್ಸೋರು ಯಾರು? ಈ FIR ಮಾಡಿಸೋರು ಯಾರು? ಇವರು? ಇವರೇ ತಾನೇ ಅತ್ಯಾಚಾರಿಗಳು. ಅಕಸ್ಮಾತ್ ಇವ್ರದ್ದು ಇದರಲ್ಲಿ ಏನು ಕೈವಾಡ ಇಲ್ಲ ಅಂತ ಹೇಳಿದ್ರೆ ತಮ್ಮ ಬಾಲ ಮುಚ್ಕೊಂಡು ತಿಕಾ ಮುಚ್ಕೊಂಡಿರ್ಬೇಕು. ಇವ್ರು ಯಾಕೆ ಇದನ್ನ ಮಾಡಕ್ ಹೋಗ್ತಾರೆ? ಎಲ್ಲ ಕಡೆ ಇದನ್ನ ಯಾಕೆ ಮಾಡಕ್ ಹೋಗ್ತಾರೆ? ಪ್ರತಿಯೊಬ್ಬರ ಮೇಲೆ ಯಾಕೆ ಕೇಸ್ ಹಾಕ್ತಾರೆ? ಯಾಕೆ ಸ್ಟೇ ತರ್ತಾರೆ? ಯಾಕೆ ಇಲ್ಲಿ ಸ್ಲೋ ಮಾಡಿಸ್ತಿದ್ದಾರೆ ಕೆಲಸನ? ಎಲ್ಲ ಗೌರ್ಮೆಂಟ್ ಅವರು ಇವತ್ತಿನ ದಿವಸ ಇಷ್ಟು ಹುಡುಗಿರ್ದು ಈ ನಮ್ಮ ಸರ್ಕಾರದಲ್ಲಿ 450ಕ್ಕಿಂತಲೂ ಹೆಚ್ಚು ಡೆಡ್ ಬಾಡಿ ಸಿಕ್ಕಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಅದ್ರ ಮೇಲೆ ಅದ್ರ ಹಿಂದೆ ಅದು ಹೌದಾ ಅಲ್ವಾ ಅನ್ನೋದನ್ನ ಮಾಡೋಕ್ಕೆ ಪ್ರಯತ್ನ ಮಾಡಿ, ಅದನ್ನ ಪ್ರೂವ್ ಮಾಡಿ. ಯಾರು ಬಂದಿದ್ದಾನೆ ಒಬ್ಬ ವ್ಯಕ್ತಿ, ಅವನು ಹೇಳ್ತಿರೋದು ಸತ್ಯನೋ ಸುಳ್ಳ ಅನ್ನೋದನ್ನ ಹೇಳಿ. ಅತ್ಯಾಚಾರ ಮಾಡಿದವನು ಯಾರು ಬೇಕಾದ್ರೆ ಇರಲಿ, ನಾವು ಯಾರು ಹೇಳ್ತಾ ಇಲ್ಲ ಇವನೇ ಮಾಡಿರೋದು ಅವನೇ ಮಾಡಿರೋದು ಅವನೇ ಮಾಡಿರೋದು ಅಂತ ನಾವು ಯಾರು ಹೇಳ್ತಾ ಇಲ್ಲ. ಅತ್ಯಾಚಾರ ಮಾಡಿದವರು ಈ ಧರ್ಮಸ್ಥಳದಲ್ಲೇ ಇದ್ದಾರೆ ಅಂತ ನಾವು ಹೇಳ್ತಾ ಇರೋದು. ಹಾಗಾದ್ರೆ ಅದು ಯಾರು ಅಂತ ನೀವು ಕಂಡುಹಿಡೀರಿ. ನಮ್ಮ ಈ ಕನ್ನಡ ಚಾನಲ್ ಅವರು ಥರ್ಡ್ ಕ್ಲಾಸ್ಗಿಂತಲೂ ಬಿದ್ದೋಗಿರೋ ಕ್ಲಾಸಲ್ಲಿದ್ದಾರೆ. ಇವರಿಗೆ ಯಾವ ಗ್ರೇಡು ಇಲ್ಲ. ಒಂದು ಹೆಣ್ಮಗಳದ್ದು ಅತ್ಯಾಚಾರ ಆಗಿದೆ ಅಂತೇಳಿ 13 ವರ್ಷ ಹೋರಾಟ ಮಾಡಿದಾಗಲೂ ಈ ಕನ್ನಡ ಚಾನಲ್ ಅವ್ರು ಮಾತಾಡಲಿಲ್ಲ. 2003ರಲ್ಲಿ ಆ ಭಟ್ಟನ್ನು ಹುಡುಗಿದು ನಾಪತ್ತೆ ಆದಾಗಲೂ ನೀವು ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ. ಅವಳ ತಾಯಿ 20 ವರ್ಷ ಆದಮೇಲೆ ಬಂದು ಕೇಸ್ ಕೊಟ್ಟಾಗಲೂ ನೀವು ಯಾರು ಮಾತಾಡ್ತಾ ಇಲ್ಲ. ಇವಾಗ 450 ಡೆಡ್ ಬಾಡಿನ ನಾನೇ ಊತಾಕಿಟ್ಟಿದ್ದೀನಿ, ಅದು ಎಷ್ಟೋ ಹೆಣ್ಮಕ್ಳದ್ದು ಮುಖಕ್ಕೆ ಆಸಿಡ್ ಹಾಕ್ಬಿಟ್ಟು ಸುಟ್ಟಾಕಿ ಬಿಸಾಕಿದ್ದೀನಿ ಅಂತ ಒಬ್ಬ ಹೇಳಿ ಮುಂದೆ ಬರ್ತಾನೆ. ಆದ್ರೂ ಈ ಕನ್ನಡ ಚಾನಲಲ್ಲಿ ಬರಲ್ಲ. ಹಾಗಾದ್ರೆ ನಾವು ಯೋಚನೆ ಮಾಡಬೇಕು, ನೀವು ಎಷ್ಟು ಬಿದ್ದೋದವ್ರು ಅಂತ, ನೀವೆಷ್ಟು ದೊಡ್ಡ ಕಚಡಗಳು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಕೂಡ ಮುಂದಿನ ದಿನ ಪ್ರತಿಯೊಬ್ಬರು ಕೂಡ ಎಲ್ಲ ಸಂಘಟನೆಗಳು ಎಲ್ಲರೂ ನಾವು ಒಟ್ಟಾಗಬೇಕು. ಇಡೀ ಕರ್ನಾಟಕನ ನಾವೆಲ್ಲ ಸೇರಿ ಬಂದ್ ಮಾಡಿಬಿಟ್ಟು ನಾವು ಪ್ರತಿಯೊಬ್ಬರು ಕೂಡ ಉಪವಾಸ ಸತ್ಯಾಗ್ರಹ ಆದರೂ ಕೂತ್ಬಿಟ್ಟು ಈ ಒಂದು ಧರ್ಮಸ್ಥಳದಲ್ಲಿ 450ಕ್ಕಿಂತ ಹೆಚ್ಚು ಡೆಡ್ ಬಾಡಿ ಯಾರ್ದಿದೆ, ಅದನ್ನು ಯಾರು ಮಾಡಿಸಿದ್ದು, ಇದನ್ನ ನಾವು ಕಂಡುಹಿಡಿಯುವವರೆಗೆ ಬಿಡಬಾರ್ದು. ನಾವು ಎಲ್ಲರೂ ಒಟ್ಟಾಗ್ಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದ ರಾಜಕೀಯದವ್ರು ಯಾರೆಲ್ಲ ಇದ್ದಾರೆ ಇವರು ಖಂಡಿತ ಈ ಒಂದು ಸಾಕ್ಷಿನ ನಾಶ ಮಾಡಿಯೇ ಮಾಡ್ತಾರೆ. ದಯವಿಟ್ಟು ಎಲ್ಲ ಕನ್ನಡಿಗರಲ್ಲೂ ವಿನಂತಿ, ಪ್ರತಿಯೊಬ್ಬರು ಕೂಡ ಈ ಒಂದು ಹೋರಾಟದಲ್ಲಿ ನೀವು ಒಟ್ಟಾಗಬೇಕು. ಎಲ್ಲ ಸಂಘಟನೆಯವರು ಒಟ್ಟಾಗಬೇಕು, ಒಬ್ಬರೊಬ್ಬರಲ್ಲ, ಎಲ್ಲ ಸಂಘಟನೆಯವರು, ಎಲ್ಲ ಜಾತಿ ಧರ್ಮದವರು ಈ ಒಂದು ಹೋರಾಟದಲ್ಲಿ ಬರಬೇಕು. ಇಲ್ಲಿ ಒಬ್ಬ ಹೋರಾಟಗಾರ ಇಲ್ಲ, ಲಕ್ಷಾಂತರ ಹೋರಾಟಗಾರರು ಇವತ್ತು ಒಟ್ಟಾಗಿದ್ದಾರೆ. ಎಲ್ಲರಿಂದ ನೀವು ನಿಂತರೆ ನಮಗೆ ಈ ಒಂದು ಅನ್ಯಾಯ ಆಗಿರೋ ವಿಷಯದಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಇಷ್ಟು ವರ್ಷದ ಮೇಲೆ ಒಬ್ಬ ಸಾಕ್ಷಿ ಸಮೇತ ಬಂದಿದ್ದಾನಂತ ಹೇಳಿದ ಮೇಲೆ ನಾವೆಲ್ಲರೂ ಯಾಕ್ರಿ ಸುಮ್ಮನೆ ಇರಬೇಕು? ನಾವೇನು ಸಣ್ರ? ಈ ರಾಜಕೀಯದಲ್ಲಿ ಇರೋರಂತೂ ಬಿಡಿ, ಯಾರು ಗಂಡಸಲ್ಲ.
ಯಾರಾದ್ರೆ ಒಬ್ಬ ಆದ್ರೂ ಗಂಡ್ಸ್ ಥರ ಮಾತಾಡೋನು ಒಬ್ಬನಾದ್ರೂ ಇದ್ದಾನೇನ್ರಿ? ನೀವೆಲ್ರಿಗೂ ಓಟ್ ಕೊಟ್ಟಿದ್ದೀರಲ್ಲ, ನಿಮಗೆ ಬೇಕಾದಂಥ ಒಂದೊಂದು ಪಕ್ಷದವರಿಗೆ ನೀವು ಓಟ್ ಕೊಟ್ಟಿದ್ದೀರಲ್ಲ, ಯಾರಾದ್ರೆ ಒಬ್ಬ ಗಂಡಸು ಅನ್ನೋನು ಇದ್ದಾನ ಅದರಲ್ಲಿ? ಒಬ್ಬನೇ ಒಬ್ಬ ಗಂಡಸು ಅನ್ನೋನು ಇದ್ದಾನ? ಒಂದು ಹೆಣ್ಣು ಮಗಳಿಗಾಗಿ ತನ್ನ ಧ್ವನಿ ಎತ್ತುವಂತ ಒಬ್ಬ MLA ಇದ್ದಾನ? ಹೋಗ್ಲಿ ತೋರಿಸಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ಪಕ್ಷದವನಾಗಿರ್ಲಿ ಒಬ್ಬನಾದ್ರೂ ಇದ್ದಾನಂತ ತೋರಿಸಿ. ಅವನದು ಕಾಲು ಸ್ವತಃ ನನ್ನ ಕೈಯಲ್ಲಿ ಅವನದು ಕಾಲು ತೊಳೆದು ನೀರು ಕುಡಿತೀನಿ ಬೇಕಾದ್ರೆ. ಅಂಥವ್ನು ಯಾರಾದ್ರೂ ಒಬ್ಬ MLA ಇದ್ರೆ ತೋರಿಸ್ರಿ. ಹೆಣ್ಮಕ್ಳು ಇಷ್ಟ ಅತ್ಯಾಚಾರ ಆದ್ರೂ ನೀವು ಸುಮ್ಮನೆ ಇರ್ತೀರಾ ಅಂತ ಹೇಳಿದ್ರೆ ಇನ್ನು ಯಾರ ಹತ್ರ ರೀ ಹೋಗೋದು? ಜನ ಸೋತೋಗಿದ್ದಾರೆ ಜನ. ಇವರಿಗೆ ಇವ್ರ ಮನೆದೇ ಕಾನೂನು ಆಗ್ಬಿಟ್ಟಿದೆ ಈ ಧರ್ಮಸ್ಥಳದಲ್ಲಿ. ಯಾರಿಗೆ ಹಾಗಾದ್ರೆ? ಯಾರಿಗೆ? ಇವರಿಗೆ ಅಂತ ಹೇಳಿದ್ರೆ ಸಾಕು, ಅವರು ಅವ್ರದ್ದೇ ಹೆಗಲು ಮುಟ್ಕೊಂಡಾಯ್ತು, ಪೊಲೀಸ್ ಸ್ಟೇಷನ್ಗೆ ಓಡಿ ಹೋಗಿ ಆಯ್ತು. ಯಾರದು? ಹಾಗಾದ್ರೆ ಅಲ್ಲಿ ಅತ್ಯಾಚಾರಿ ಇದ್ದಾನೆ ಅಂತ ಆಯ್ತಲ್ವಾ? ನಾವು ಯಾರ್ದೋ ಒಂದು ಹೆಸರು ಹೇಳಿದ್ರೆ ಅವನು ಯಾಕೆ ನಾನೇ ಅಂತ ತಿಳ್ಕೊಳ್ಳೋದು? ಅವನಿಗೆ ಅಷ್ಟು ಏನು ಬಿದ್ದೋಗಿದೆ? ಅತ್ಯಾಚಾರ ಮಾಡಿದವರು 450 ಕೊಲೆ ಆಗಲಿ ಅತ್ಯಾಚಾರ ಆಗಲಿ ಇದನ್ನ ಮಾಡಿದವರು ಧರ್ಮಸ್ಥಳದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಯಾವನೋ ಯಾಕೆ ಆ ಕಚ್ಚಡ ಹೆಗ್ಲು ಮುಟ್ಕೋಬೇಕು? ನನಗೆ ಹೇಳಿದ್ದು ಅಂತ ಅವನು ಯಾಕೆ ತಿಳ್ಕೋಬೇಕು? ಅವನಿಗೆ ಅಷ್ಟು ತೀಟೆ ಬಿದ್ದಿದ್ರೆ ಎಲ್ಲ ನ್ಯೂಸ್ ಚಾನೆಲ್ ಅವ್ರನ್ನ ಕರೆಸಿ, ನರೇಂದ್ರ ಮೋದಿನ ಕರೆಸಿ. ಏನ್ರಿ ಇದು? ಇದೇನಿದು ಧರ್ಮಸ್ಥಳನ ಅಥವಾ ಬೇರೆ ಏನು ಸ್ಮಶಾನನ ಇದು? ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಅಣ್ಣ ಬಾಂಡ್ ಮುಂಬೈಯಿಂದ.